ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರು ನೋಡಿ, ಪ್ರತಿಭಾವಂತ ನಟ ರಾಜು ತಾಳಿಕೋಟೆ ಇನ್ನಿಲ್ಲ ಅಂತ ಕೂಡ ಕೇಳಿಬಂಟೆ ಸುದ್ದಿನ. ಬಟ್ ಆದರೂ ಕೂಡ ಏನಾಯಿತು ರಾಜು ಅವ್ರಿಗೆ ಅಂತ ಕೂಡ ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ನೋಡಿ, ಖ್ಯಾತ ಹಾಸ್ಯ ನಟ ಅಂತ ಕೂಡ ಕೇಳಿರ್ಬೋದು. ರಂಗಭೂಮಿ ಮತ್ತು ಕಲಾವಿದ ಮತ್ತು ರಾಜು ತಾಳಿಕೋಟೆ ಅವರು ಕೂಡ ಆದರೂ ಕೂಡ ತಮ್ಮ ಹಾಸ್ಯದಿಂದಲೇ ಕೂಡ ಜನಪ್ರಿಯರಾಗಿದ್ದವರು. ರಾಜು ಅವರು ಹೃದಯಾಘಾತದಿಂದ ಕೊನೆಯುಸಿರು ಎಳೆದಿದ್ದಾರೆ ಅಂತ ಕೂಡ ಕೇಳಿಬಂತು. ಬಟ್ ಆದರೆ ಏನಾಯಿತು, ವೃತ್ತಿ, ರಂಗಭೂಮಿ, ಚಲನಚಿತ್ರ, ರಿಯಾಲಿಟಿ ಶೋ ಮತ್ತು ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬ ಫೇಮಸ್ ಆಗಿದ್ದರು. ನೋಡಿ, ಎಲ್ಲರ ಒಂದು ಮನೆ ಮಾತಾಗಿದ್ದ ರಾಜು ತಾಳಿಕೋಟೆಯವರು ಈಗ ಸಾವನ್ನಪ್ಪಿದ್ದಾರೆ, ನಿಧನರಾಗಿದ್ದರು ಅಂತ ಕೂಡ ಕೇಳಿ ಬಂದಾಗ ನೋಡಿ, ಒಂದು ಕಲಿಯುಗದ ಕುಡುಕ ಅನ್ನೋ ಸಿನಿಮಾ ಅಂತೂ ತುಂಬ ಫೇಮಸ್ ಆಗಿತ್ತು ಆ ಟೈಮಲ್ಲಿ. ಕಲಿಯುಗದ ಕುಡುಕ ಸಿನಿಮಾದಲ್ಲಿ ರಾಜು ತಾಳಿಕೋಟೆಯವರು ಅಂದು ಮಣಿಪಾಲ್ ಆಸ್ಪತ್ರೆಯಲ್ಲಿ ಈಗ ನಿಧನ ಆಗಿರ್ತದೆ. ಬಟ್ ಆದರೂ ಕೂಡ ಕಲಿಯುಗ ಕುಡುಕ ಅಂತಕ್ಕಂಥ ಒಂದು ಬಿರುದೇನೆ ಅವ್ರಿಗೆ, ಬೇರೆ ಇನ್ನೇನಿಲ್ಲ. ಸಿನಿಮಾ ಮಾಡಿದ್ರಂತೂ ನಿಜ, ಆದರೆ ಅದರಲ್ಲೂ ಸ್ಟಾರ್ಟಿಂಗ್ ಸಿನಿಮಾದಲ್ಲಿ ಫೇಮಸ್ ಆಗಿದ್ದರು. ಸದ್ಯಕ್ಕೆ ಈಗ ರಾಜು ತಾಳಿಕೋಟೆಯವರು ಮಣಿಪಾಲ್ ಮತ್ತು ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಕ್ಕಿಂತ ಆ ಕಲಿಯುಗದ ಕುಡುಕ ಅಂತಲೇ ಬಿರುದನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ಆದರೂ ಕೂಡ ನೋಡಿ, ಹೌದು, ಸಿನಿಮಾಗಾಗಿ ಶೂಟಿಂಗಾಗಿ ಮತ್ತು ಉಡುಪಿಗೆ ಬಂದಿದ್ದ ರಾಜು ಅವರು ಅವರಿಗೆ ಅಲ್ಲೇ ಸ್ವಲ್ಪ ಎದೆ ನೋವು ಕಾಣಿಸ್ಕೊಂಡು ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಅಲ್ಲಿ ಒಂದು 4 ಗಂಟೆಗೆ ಅವರು ಕೊನೆಯ ಉಸಿರು ಎಳೆದಿದ್ದಾರೆ ಅಂತ ಕೂಡ ಒಂದು ವಿಷಯ ಕೇಳಿಬಂತು. ಬಟ್ ರಾಜು ತಾಳಿಕೋಟೆ ಅವರು ಧಾರವಾಡ ರಂಗಾಯಣದಿಂದ ಒಂದು ಬಂದವರಂತೆ. ಈಗ ನೋಡಿ, ರಂಗಾಯಣ ರಘು ಅಂತ ನಾವೇನು ಕರಿತೀವಿ, ಅದೇ ರೀತಿ ಧಾರವಾಡದ ಒಂದು ರಂಗಕರ್ಮಿ ಅಂತ ನಾವೇನು ಕರಿತೀವಿ, ಅಲ್ಲಿಂದ ಒಂದು ಸಿನಿಮಾ ಮೂಲದಿಂದ ಬಂದವರು, ನಿರ್ದೇಶಕರು ಕೂಡ ಆಗಿದ್ದರು. ಈಗಾಗಲೇ 59 ವರ್ಷದ ರಾಜು ತಾಳಿಕೋಟೆ ಒಂದು ಪತ್ನಿ, ಇಬ್ಬರು ಪತ್ನಿಯರು ಹೊಂದಿದ್ದಾರೆ ಮತ್ತು 3 ಜನ ಮಕ್ಕಳನ್ನು ಕೂಡ, 3 ಜನ ಮಕ್ಕಳಿದ್ದಾರೆ ಅವ್ರಿಗೆ ಅಂತ ಕೂಡ ಒಂದು ವಿಷಯ ಕೇಳಿ ಬಂತು. ಬಟ್ ಆದರೂ ನೋಡಿ, ಚಿತ್ರರಂಗ ಇವತ್ತು ಎಲ್ಲಿಗೆ ಹೋಗ್ತಾ ಇದೆ ಸಿನಿಮಾ ಇಂಡಸ್ಟ್ರಿ ಅಂತಂದರೆ, ರಾಜು ತಾಳಿಕೋಟೆ ಅಂತಲ್ಲ, ಹೃದಯಾಘಾತದಿಂದ ತುಂಬ ಜನ ಸಾವನ್ನಪ್ತಾ ಇದ್ದಾರೆ. ನೀವು ನೋಡಿರ್ಬೋದು, ಹೃದಯಾಘಾತ ಅಂತಕ್ಕಂಥದ್ದು ಎಷ್ಟೋ ಜನ ಈಗ 40-45 ವರ್ಷಕ್ಕೆಲ್ಲ ಹೃದಯಾಘಾತ ಆಲ್ರೆಡಿ ಆಗ್ತಾ ಇದೆ. ಆದರೂ ಕೂಡ ಇನ್ನೊಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ರಾಜು ತಾಳಿಕೋಟೆಯವ್ರ ಬಗ್ಗೆ. ಬಟ್ ನೋಡಿ, ಕನ್ನಡ ಚಿತ್ರರಂಗದಲ್ಲಿ ಈಗ ರಂಗಭೂಮಿಯಲ್ಲಿ ಸಕ್ರಿಯರಾಗಿದ್ದ ಇವರು ವಿಜಯಪುರ ಜಿಲ್ಲೆಯ ತಾಳಿಕೋಟೆಯಲ್ಲಿ ಜನಿಸಿದ್ದು. ವಿಜಯಪುರ ಜಿಲ್ಲೆ ಬರುತ್ತೆ ಅಲ್ಲಿ, ಬಿಜಾಪುರ ಜಿಲ್ಲೆ ಆ ಸೈಡೇ ತಾಳಿಕೋಟೆಯಲ್ಲಿ ಹುಟ್ಟೂರೆಲ್ಲ ಬೆಳೆದಿದ್ದೆಲ್ಲ ಅಲ್ಲೇ. ಬಟ್ ಆದರೂ ಕೂಡ ಇವರು ಮೂಲತಃ ಒಂದು ರಾಜೇಶ್ ಸಾಬ ಒಂದು ಮುಕ್ತ ಮಸಾಬ್ ಅಂತ ನಾವೇನು ಕರಿತೀವಿ, ಆ ರೀತಿ ತಾಳಿಕೋಟೆ ಸೈಡ್ ಒಂದು ತಾಳಿಕೋಟೆ ಕಥನ ಆಗಿತ್ತು ಹಿಂದೆ. ಹಿಸ್ಟ್ರಿ ತೆಗೆದು ನೋಡಿದ್ರೆ ಅದು ಗೊತ್ತಾಗುತ್ತೆ. ಅದೇ ರೀತಿ ಇವರು ಬೆಳೆದು ಬಂದಂಥವ್ರು. ಬಟ್ ಶೈನ್ ಶೆಟ್ಟಿ ಅಂತ ನಾವೇನು ಕರಿತೀವಿ, ಬಿಗ್ ಬಾಸ್ ಸ್ಪರ್ಧಿಯ ಶೈನ್ ಶೆಟ್ಟಿ ಕೂಡ ಹೇಳಿದರು. ಶೈನ್ ಶೆಟ್ಟಿ ಅವರು, ಬಿಗ್ ಬಾಸ್ ಶೆಟ್ಟಿ ಅವರು ಎಷ್ಟು ಒಂದು ಅದು 8ನೇ ಸ್ಪರ್ಧೆಯಾಗಿಲ್ಲ ಸ್ಪರ್ಧಿಸಿದಾಗ ಅವರು ಕೂಡ ಗೆದ್ದಂಥವ್ರು ಶೈನ್ ಶೆಟ್ಟಿ ಅವರು. ಕುರಿ ಪ್ರತಾಪ್, ಶೈನ್ ಶೆಟ್ಟಿ ಎಲ್ಲ ತುಂಬ ಹತ್ರ ಆಗಿದ್ದು ಇವ್ರಿಗೆ. ಬಟ್ ಆದರೂ ಕೂಡ ಶೈನ್ ಶೆಟ್ಟಿ ಅವರು ಏನು ಮಾತು ಹೇಳ್ತಾರೆ ಅಂತಂದರೆ, ನೋಡಿ, ನನಗೂ ಕೂಡ ಈ ರೀತಿ ಎಲ್ಲ ಏನೋ ಪ್ರಾಬ್ಲಮ್ ಇದೆ ಅಂತೆಲ್ಲ ಹೇಳ್ಕೊಟ್ಟಿದ್ರು ಮೊದಲೇ. ಬಟ್ ಆದರೂ ಕೂಡ ಅಲ್ಲಿ ಮೊದಲು ಹೋಗಿದ್ದು ನಾನೇ, ಅವ್ರಿಗೆ ಹೆಲ್ಪ್ ಮಾಡಿದ್ದು ಅಂತೆಲ್ಲ ಹೇಳ್ಕೊಂಡ್ರು ಶೈನ್ ಶೆಟ್ಟಿ ಅವರು. ಆದರೂ ಬಿಗ್ ಬಾಸ್ ಮನೆಯಲ್ಲಿ ಕೂಡ ಹಿಂದೆ ಈ ಬಿಗ್ ಬಾಸ್ 8ನೇ ಸ್ಪರ್ಧೆಯಾಗಿ ತುಂಬ ಫೇಮಸ್ ಆಗಿದ್ದರು. 7ನೇ 8ನೇ ಸ್ಪರ್ಧೆಯಾಗಿ ಬಂದು ನೆಕ್ಸ್ಟ್ ತಿರ್ಗಾ 8ನೇ ಸ್ಪರ್ಧೆಯಾಗಿ ಬಂದು ಫೇಮಸ್ ಆಗ್ತಾರೆ. ಬಟ್ ಆದರೂ ಕೂಡ ಇವರು ಒಂದು ಮೂಲ ಹೆಸರು ಈ ರೀತಿ ಎಲ್ಲ ಕೇಳ್ತಾ ಇದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ರಾಜೇಶ್ ಸಾಬ ಮುಕ್ತ ಮಸಾಬ್ ಅಂತ ಒಂದು ತಾಳಿಕೋಟೆ ಅಂತ ಕೂಡ ಅವ್ರ ಹೆಸರು ಅಷ್ಟೇ. ಅದರ ಪ್ರೀತಿಯಿಂದ ತಾಳಿಕೋಟೆ ರಾಜು ಅಂತ ಕರೀತಾರೆ ಅವ್ರು ಅಷ್ಟೇ.
ನೋಡಿ, ರಾಜು ಅವರ ಒಂದು ತಂದೆ ತಾಯಿ ಖಾಸಗೇಶ್ವರ ನಾಟ್ಯ ಸಂಘದವರಂತೆ. ಆ ಮೂಲತಃ ಬಂದು ಅವ್ರ ತಂದೆ ತಾಯಿನೇ ನಾಟ್ಯ ಸಂಘದವರಾಗಿರೋದ್ರಿಂದ, ಒಂದು ನಾಟಕ ಸಂಘ ಆಗಿರೋದ್ರಿಂದ ಇಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡಬೇಕಾಗಿ ಬಂತವರು. ತುಂಬ ರಾಜ್ಯದಾದ್ಯಂತ ಎಲ್ಲ ಕಡೆ ಫೇಮಸ್ ಆಗಿದ್ರಂತೆ ಆ ಟೈಮಲ್ಲಿ ನಾಟಕ ರಂಗದಲ್ಲೇ. ಬಟ್ ಆದರೂ ಕೂಡ ಎಲ್ಲ ಒಂದು ಒಂದು ಇಂಟರ್ವ್ಯೂಗೆಲ್ಲ ಹೋಗ್ತಿದ್ದಂಗೆ, ಅಂದರೆ ಪ್ರದರ್ಶನ ಎಲ್ಲ ವೇಳೆ ಮಾಡ್ತಿದ್ದಂಗೆ 4ನೇ ತರಗತಿಗೆ ರಾಜು ತಾಳಿಕೋಟೆಯವರು ವಿದಾಯ ಹೇಳಿದ್ರಂತೆ ಆ ಟೈಮಲ್ಲೇ. ಅಂದರೆ 4ನೇ ತರಗತಿ ಓದು, ಅವ್ರು ಓದು ಬರಹ ಎಲ್ಲ ಮುಗಿದಿದ್ದೆಲ್ಲ 4ನೇ ಕ್ಲಾಸ್ ಅಷ್ಟೇ. ಆ ಟೈಮಲ್ಲೇ ಎಲ್ಲ ಮುಗಿಸ್ಕೊಂಡು ನಾನು ಒಬ್ಬ ಏನೋ ನಾಟ್ಯ ಸಂಘದವನು, ನಾಟಕಗಾರ ಏನೋ ಆಗಬೇಕು ಅಂತ ಕೂಡ ಸಿನಿಮಾ ರಂಗಕ್ಕೆ ಕಾಲಿಡಬೇಕು ಅಂತ ಆಮೇಲೆ ತೀರ್ಮಾನ ಮಾಡ್ತಾರಂತೆ. ಬಟ್ ಆದರೂ ಕೂಡ ನೋಡಿ, ರಂಗಭೂಮಿ ಕಡೆ ಮುಖ ಮಾಡಿದರು. ಆಮೇಲೆ ಕಲಿಯುಗದ ಕುಡುಕ ಅಂತ ಒಂದು ಸಿನಿಮಾವನ್ನು ತುಂಬ ಜನಪ್ರಿಯವಾದ ಸಿನಿಮಾ ನಡೆಸಿದ್ರು. ನೋಡಿ, ಇಬ್ಬರು ಹೆಂಡ್ತಿಯರು ಕೂಡ ನೋಡ್ಬೋದು ಅವ್ರನ್ನ. ಬಟ್ ಆದರೂ ಕೂಡ ಇಬ್ಬರು ಹೆಂಡ್ತಿಯರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ಏನು ಹೆಸರು ಅವ್ರದ್ದು. ನೋಡಿ, ಬಿಗ್ ಬಾಸ್ ಅಲ್ಲಿ ಫೇಮಸ್ ಆಗಿದ್ರು. ಬಟ್ ಆದರೂ ಕೂಡ ಬಿಗ್ ಬಾಸಲ್ಲಿ ಗೆಲ್ಲೋದಕ್ಕಾಗಿಲ್ಲ. ಗೆಲ್ಲೋದಕ್ಕೆ ಅಂತ ಪ್ರಶ್ನೆ ಬರಲ್ಲ, ಬಿಗ್ ಬಾಸ್ಗೆಲ್ಲ ಹೋಗಿದ್ದು ಬಂದಿದ್ರು. ಬಟ್ ಆದರೂ ನೋಡಿ, ನಿರ್ದೇಶಕ ಆನಂದ್ ಪಿ ರಾಜು ಅವರ ಒಂದು ಹೆಂಡತಿ ಅಂದರೆ ಹೆಂಡತಿ ಅಂತ ಈ ಸಿನಿಮಾದಲ್ಲಿ ಅಭಿನಯಿಸುವ ಮೂಲಕ ಚಿತ್ರರಂಗಕ್ಕೆ ರಾಜು ತಾಳಿಕೋಟೆ ಅವರು ಬರ್ತಾರೆ. ಮತ್ತು ಒಂದು ಕನ್ನಡ ಸಿನಿಮಾದ ಸಾಂಗ್ ಕೂಡ ಇವರೇ ಕೂಡ ಆಡಿರೋದು, ನೀವು ಕೇಳಿರ್ಬೋದು. ಪ್ರೇಮಡ್ಡ ಸಿನಿಮಾದಲ್ಲಿ ಕೂಡ ಒಂದು ಸಾಂಗ್ ಬರುತ್ತೆ, ಆ ಸಾಂಗ್ ಎಲ್ಲ ಇವರು ಕೂಡ ಆಡಿರ್ತಾರೆ. ಆ ಸಾಂಗಲ್ಲಿ ಹೇಳ್ಕೊಟ್ಟೆ ಹುಡುಗಿ ಒಬ್ಳು ಅಂತ ಬರುತ್ತಲ್ಲ, ಆ ಸಾಂಗ್ ಎಲ್ಲ ಆಡಿರ್ತಕ್ಕಂಥದ್ದು ಇವರೇನೆ. ಹಲವು ಪಾತ್ರಗಳಲ್ಲಿ ಕಾಣಿಸಿಕೊಂಡವರ ಬಳಿಕ ಒಂದು ಯೋಗರಾಜ್ ಭಟ್ ನಿರ್ದೇಶನದ ಮನಸಾರೆ ಅಂತ ಸಿನಿಮಾದಲ್ಲಿ ತುಂಬ ಹೆಸರು ಪಡ್ಕೋತಾರಂತೆ. ನೋಡಿ, ಮನಸಾರೆ ಸಿನಿಮಾದಲ್ಲಿ ಯೋಗರಾಜ್ ಭಟ್ ಸಿನಿಮಾದ ಮನಸಾರೆ ಅಂತ ಅದರಲ್ಲಿ ತುಂಬ ಹೆಸರು ಪಡ್ಕೋತಾರಂತೆ. ಬಟ್ ಆದರೂ ಕಿಚ್ಚ ಸುದೀಪ್ ಒಂದು ನಿರೂಪಣೆ ಬಿಗ್ ಬಾಸ್ ಸಿನಿಮಾದಲ್ಲಿ ಬಿಗ್ ಬಾಸ್ 7 7ರ ಒಂದು ಸ್ಪರ್ಧೆಯಾಗಿ ರಾಜು ತಾಳಿಕೋಟೆಯವರು ಗಮನವನ್ನು ಸೆಳೆದಿದ್ರು. ಆದರೂ ಕೂಡ ಸಿನಿಮಾ ಅಂತಂದರೆ ನೋಡಿ, ನಿಜ ಜೀವನದಲ್ಲಿ ನಾವು ಹೇಗಿರ್ತೀವೋ ಆ ರೀತಿ ಸಿನಿಮಾದಲ್ಲಿ ಇರೋಕ್ಕಾಗಲ್ಲ, ಅಲ್ಲಿ ಹೇಗಿರ್ತೀವೋ ಇಲ್ಲಿ ಇರೋಕ್ಕಾಗಲ್ಲ. ನೋಡಿ, ನಿಜ ಜೀವನದಲ್ಲಿ ರಾಜು ತಾಳಿಕೋಟೆಯವರು ಇಬ್ಬರು ಹೆಂಡತಿಯರು ಯಾವ ರೀತಿ ಅವರು ಮೇಂಟೈನ್ ಮಾಡ್ತಿದ್ರು ಅಂತ ಅವ್ರ ಮಗ ಕೂಡ ಹೇಳ್ಕೊಂಡ್ರು. ಬಟ್ ಆದರೂ ಕೂಡ ಇಬ್ಬರು ಹೆಂಡತಿಯರು ಕಟ್ಕೊಂಡ್ರೆ ಎಷ್ಟೋ ಜನ ತಮ್ಮ ತಂದೆಯನ್ನೇ ಕೂಡ ವಿರೋಧಿಯಾಗಿ ನೋಡ್ತಾರೆ. ಆದರೂ ಕೂಡ ಅವರು ಮಗ ಅಂತೂ ವಿರೋಧಿಯಾಗಿ ನೋಡಿಲ್ಲ. ನೋಡಿ, ಇಬ್ಬರ ಹೆಸರು ಕೂಡ ಪ್ರೇಮ ಅಂತ ಹೆಸರಿತ್ತಂತೆ. ವಿಶೇಷ ಅಂತ ಎಂತಂತಂದರೆ ರಾಜು ತಾಳಿಕೋಟೆ ಅವರ ಮೊಮ್ಮನಿಗನಿಗೂ ಮಗನಿಗೂ ಒಂದೇ ವಾರ ವ್ಯತ್ಯಾಸ ಆಗಿತ್ತಂತೆ ಆ ಟೈಮಲ್ಲಿ. ನೋಡಿ, ಪಂಚರಂಗಿ, ಜಾಕಿ, ಮೈಲಾರಿ, ಅಂಜದಗಂಡು, ವೀರಬಾಹು, ಜಂಗಲ್ ಜಾಕಿ, ಟೋಪಿವಾಲ, ಭರ್ಜರಿ, ಮನಸಾರೆ ಎಲ್ಲ ಈ ಸಿನಿಮಾ ಸೇರಿದಂತೆ ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸುವ ಪ್ರತಿಭಾವಂತ ಕಲಾವಿದ ರಾಜು ತಾಳಿಕೋಟೆಯವರು. ಆದರೂ ಕೂಡ ನೋಡಿ, ಬಿಗ್ ಬಾಸ್ ಕನ್ನಡ 7ನೇ ಸ್ಪರ್ಧಿ ಕಾರ್ಯಕ್ರಮದಲ್ಲಿ ರಾಜು ತಾಳಿಕೋಟೆಯವರಂತೂ ಅಕ್ಟೋಬರ್ 13 ಒಂದು ಈಗ ಸದ್ಯಕ್ಕೆ ಈಗ ಅಕ್ಟೋಬರ್ 13 ಅಂತಂದರೆ ಈ ಮಂತಲ್ಲೇ ನಿನ್ನೆ ಅಂತೂ ಅಕ್ಟೋಬರ್ 13 ಭಾರತ ಇಹಲೋಕಕ್ಕೆ ತ್ಯಜಿಸಿದ್ದಾರೆ ಅಂತ ಹೇಳ್ಬೋದು. ಬಟ್ ಆದರೆ ನಿಮ್ಮ ಅಭಿಪ್ರಾಯ ಏನನ್ಸುತ್ತೆ ಕಾಮೆಂಟ್ ಮಾಡಿ. ನೋಡಿ, ಈಗ ಒಬ್ಬ ಸಿನಿಮಾ ರಂಗದಲ್ಲಂತಂತಲ್ಲ, ಎಷ್ಟೋ ಜನ ಇವತ್ತು ಹಾರ್ಟ್ ಅಟ್ಯಾಕ್ ಆಗಿ ಸಾಯೋದನ್ನು ನಾವು ನೋಡ್ಬೋದು. ಹಾಗೆ ಇವರು ಕೂಡ ಸಡನ್ಲಿ ಶೂಟಿಂಗ್ ಸ್ಪಾಟಲ್ಲೇ ಹಾರ್ಟ್ ಅಟ್ಯಾಕ್ ಆಗಿದೆ.
ಮತ್ತು ಅದಲ್ಲದೆ ಕೂಡ ಏನೋ ಇವರ ಮಗನೂ ಕೂಡ ಏನೇನೋ ಅವ್ರ ಬಗ್ಗೆ ಹೇಳ್ತಾ ಇದ್ದಾರೆ ಅಂತಂದರೆ, ಈ ರೀತಿ ನಮ್ಮ ತಂದೆಗೆ ಮೊದಲೇ ಹಿಂಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಗೊತ್ತಿತ್ತು. ಬಟ್ ಆದರೂ ಕೂಡ ಅವರು ಶೂಟಿಂಗ್ ಅಂತೂ ತುಂಬ ಇಂಟ್ರೆಸ್ಟ್ ಇತ್ತು ಸಿನಿಮಾದಲ್ಲಿತ್ತು. ಕಲಾವಿದರಾಗಬೇಕು, ಒಂದು ಮಿಂಚಬೇಕು, ಏನೋ ನಮ್ಮದೇ ಏನೋ ಒಂದು ನಟನೆಯನ್ನು ತೋರಿಸ್ಬೇಕು ಅಂತ ಕೂಡ ತುಂಬ ಹೇಳ್ಕೊಳ್ತಿದ್ರು ಅಂತ ಕೂಡ ತುಂಬ ದೊಡ್ಡದಾಗಿ ಹೇಳ್ತಿದ್ರು. ಯಾಕೆಂದರೆ ಆದರೂ ಕೂಡ ನೋಡಬೇಕು ಏನಾಗುತ್ತೆ ಅವ್ರದ್ದು. ಅದಲ್ದೆ ಈಗ ವಿಧಿವಶರಾಗಿರೋದ್ರಿಂದ ಮುಂದೆ ಅವರ ಸ್ವಂತ ತೋಟದಲ್ಲಿ ಕೂಡ ಸಮಾಧಿಯನ್ನು ಕಟ್ಟೋದಕ್ಕೆ ಹೋಗಿದ್ದಾರೆ. ಅಲ್ಲಿ ಅವರ ಸ್ವಂತ ವಿಜಯಪುರ ಜಿಲ್ಲೆಯಲ್ಲಿ ಅಲ್ಲೇ ಒಂದು ತೋಟದ ಮನೆಯಲ್ಲಿ ಇವರ ಒಂದು ಸಮಾಧಿಯನ್ನು ಮಾಡೋದಕ್ಕೆ ಕೊಟ್ಟಿರೋದು. ಬಟ್ ನೋಡಬೇಕು ನೆಕ್ಸ್ಟ್ ಟೈಮ್ ಏನಾಗುತ್ತೆ. ಹಾಗಾದರೆ ರಾಜು ತಾಳಿಕೋಟೆ ಅವ್ರ ಬಗ್ಗೆ ಇನ್ನೊಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಸದ್ಯಕ್ಕಂತೂ ಇವರ ಬಗ್ಗೆ ಅಂತೂ ಲಾಸ್ಟ್ ಬಿಗ್ ಬಾಸ್ ಸ್ಪರ್ಧಿಯಾಗಿ ಏನೇನು ಮಾಡ್ತಿದ್ರು, ಯಾರ್ಯಾರ ಜೊತೆ ಸಂಬಂಧ ಇತ್ತಂತಂದರೆ ನೋಡಿ, ಕುರಿ ಪ್ರತಾಪ್ ಅವರು ಮತ್ತು ಜಾಸ್ತಿ ಫೇಮಸ್ ಆಗಿದ್ದ ಆ ಟೈಮಲ್ಲಿ ಸೈನ್ ಶೆಟ್ಟಿ ಅವರೇ. ಸೈನ್ ಶೆಟ್ಟಿ ಅವರೇ ಗೆದ್ದಿರೋದ್ರಿಂದ ನನಗಂತೂ ಇವರು ಸುದ್ದಿ ಮೊದಲೇ ತಿಳಿದಿಂದ ನನಗೆ ಬೇಜಾರಾಯಿತು ಅಂತ ಹೇಳ್ಕೊಂಡ್ರು. ಬಟ್ ಏನಾಯ್ತು ಅಂತಂದರೆ ಸಿನಿಮಾದಲ್ಲಿ ಅವಕಾಶ ಅಂತಲ್ಲ, ಈಗ ನೋಡಿ ಬಿಗ್ ಬಾಸ್ ಅಂತಂದರೆ ಎನಿ ಟೈಮು ಪ್ರತಿಯೊಂದು ವರ್ಷಕ್ಕೂ ಬಿಗ್ ಬಾಸ್ ನಡೀತಾ ಇದೆ. ಬಟ್ ಆದರೂ ಇವ್ರಿಗೂ ಸಹ ಬಿಗ್ ಬಾಸ್ 7 ಸ್ಪರ್ಧೆಯಲ್ಲಿ ತುಂಬ ಫೇಮಸ್ ಆಗಬೇಕು, ಗೆಲ್ಲಬೇಕು ಅಂತ ಹೊರಟಿದ್ರು. ಹಿಂದೆ ಎಲ್ಲ ಸಖತ್ ವೈರಲ್ ಆಗಿರೋದ್ರಿಂದ ಬಿಗ್ ಬಾಸ್ ಕಾರ್ಯಕ್ರಮ ನೀವು ನೋಡ್ತೀರಾ, ಅದರಲ್ಲೂ ಕೂಡ ನಾನು ಬಿಗ್ ಬಾಸಲ್ಲಿ ಗೆದ್ದು ಬರ್ತೀನಿ ಅಂತ ಕೂಡ ಹೋಗಿದ್ರು. ಬಟ್ ಆದರೂ ಕೂಡ ಗೆಲ್ಲೋದಕ್ಕಾಗಲಿಲ್ಲ. ನೋಡಿ, ಇವತ್ತು ಕಳ್ಕೊಂಡಿರೋದ್ರಿಂದ ಅವ್ರನ್ನ ಏನು ಮಾಡಬೇಕು ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ, ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಇವ್ರ ಬಗ್ಗೆ ಅಂಥದ್ದಾದರೂ ಕೂಡ ಇವ್ರ ಬಗ್ಗೆ ಇನ್ನೊಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡೋಕೆ ಟ್ರೈ ಮಾಡ್ತೀನಿ. ಇವ್ರು ಅದು ಅಲ್ಲದೆ ನೋಡಿ, ಮದುವೆ ವಿಷಯದ ಬಗ್ಗೆ ಇಬ್ಬರು ಹೆಂಡತಿರು ಅಂತ ನಾನು ತಿಳಿಸ್ಕೊಟ್ಟೆ. ಬಟ್ ಆದರೂ ಕೂಡ ಆ ಇಬ್ಬರು ಹೆಂಡತಿಯರ ಬಗ್ಗೆ ಸರಿಯಾದ ಮಾಹಿತಿಯನ್ನು ತಿಳಿಸ್ಕೊಟ್ಟಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಏನಾಗಿತ್ತು ಅವ್ರಿಗೆ, ಮತ್ತು ಹಾರ್ಟ್ ಅಟ್ಯಾಕ್ ಕೂಡ ಹೇಗಾಯಿತು ಸಡನ್ಲಿ, ಮತ್ತು ಮಧ್ಯ ಮಧ್ಯೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇತ್ತ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಎಪಿಸೋಡಲ್ಲಿ ನಾನು ತಿಳಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ನೋಡ್ತಾ ಇರಿ ಸದಾ ಹೀಗೆ. Thank you, ಧನ್ಯವಾದಗಳು.